ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ P H Naikodi, N C I ನ್ಯೂಸ್ಗೆ ಸ್ವಾಗತ.
ಮಂಡ್ಯ ಜಿಲ್ಲೆಯ ಮದ್ದೂರಿನಲ್ಲಿ ಹೆಸರಿನಲ್ಲಿ ಹನಿ ಟ್ರ್ಯಾಪ್ಗೆ ಯುವಕನಿಗೆ ಮೋಸ, ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲು. ಮಂಡ್ಯ ಜಿಲ್ಲೆಯ ಮದ್ದೂರಿನ ಯುವಕನಾದ ಮಧು ಎಂಬುವವರು ಬೆಂಗಳೂರಿನ ನಿವಾಸಿಯಾಗಿದ್ದು, ಇವರಿಗೆ ರೂಪಾ ಎಂಬುವವರು ಮದ್ದೂರಿನಲ್ಲಿ ಗೃಹ ರಕ್ಷಕ ಇಲಾಖೆಯಲ್ಲಿ ಕೆಲಸ ಮಾಡುವವರು. ಹನಿ ಟ್ರ್ಯಾಪ್ ವಂಚನೆಯ ಹೆಸರಿನಲ್ಲಿ ಒಂದು ಕೋಟಿ ರೂಪಾಯಿಗೆ ಬೇಡಿಕೆ ಇಟ್ಟ ಪ್ರಸಂಗ ನಡೆದಿದೆ. ಈ ವಿಷಯದ ಕುರಿತು ಮನನೊಂದ ಮಧು ಎಂಬುವರು ಪೀಣ್ಯ ದಾಸರಹಳ್ಳಿ ಪೊಲೀಸ್ ಠಾಣೆಯಲ್ಲಿ ದೂರು ಕೊಟ್ಟ ಪ್ರಸಂಗ ನಡೆದಿದೆ. ಈ ವಿಷಯದ ಕುರಿತು ಹನಿ ಟ್ರ್ಯಾಪ್ ಹೆಸರಿನಲ್ಲಿ ಮೋಸ ವಂಚನೆಯ ಕುರಿತು ಹಲವಾರು ಆಡಿಯೋಗಳು NCIB ನ್ಯೂಸ್ಗೆ ಲಭ್ಯವಾಗಿವೆ. ಈ ವಿಷಯದ ಕುರಿತು ಪೀಣ್ಯ ದಾಸರಹಳ್ಳಿ ಪೊಲೀಸ್ ಇಲಾಖೆಯವರು ಯಾವ ರೀತಿಯ ಶಿಸ್ತು ಕ್ರಮ ಕೈಗೊಳ್ಳುತ್ತಾರೋ ಕಾದು ನೋಡಬೇಕಾಗಿದೆ. ವರದಿ ಜಟ್ಟಪ್ಪಯಾಸ್ ಪೂಜಾರಿ.
ಅಂತ ಕೂಗು ಇದು ಮಾಡಿದ್ಲು, ಮುಟ್ಬೇಡ ಮಮ್ಮಿ ಎಂದು. ನೀನು ಇಷ್ಟೊಂದು ಮುಟ್ಬೇಡ, ಅವ್ನ ಬಟ್ಟೆ ಅಂತ ಬಿಸಾಕಿದ್ದೀನಿ, ಬಿಸಾಕು ನಿನ್ನ ಬಟ್ಟೆಯ ಹಾಕೋ ಹೋಗ್ಬಾರ್ದು ಬಿಸಾಕಿದ್ದೀನಿ. ಬೆಳಗ್ಗೆ ಹೋಗ್ಬಿಟ್ಟು ಜೀನ್ಸ್ ಪ್ಯಾಂಟ್ ತಗೊಂಡ್ಬಂದು ಲೂಸ್ ಇಲ್ಲೇ ಮಡಗಿವ್ನಿ.
ಆ ಥರ ಏನು ಹೇಳಿರಲ್ಲ, ನೀನೇ ನೀವು ಓವರಾಗಿ ಆಡಿರ್ತೀಯ. ನೀನು ಏನು ಮಾಡ್ತೀಯ ಗೊತ್ತಾ, ನಿನ್ನ ಹತ್ರ ಕ್ಲೋಸ್ ಆಗಿರ್ತಾರಲ್ಲ ಅವ್ರನ್ನೆಲ್ಲ ಹಾಳು ಮಾಡ್ತೀಯ, ಇನ್ಕ್ಲೂಡಿಂಗ್ ನಿಮ್ಮ ಮಗಳು, ನಾನು, ಎಲ್ಲರನ್ನೂ ಹಾಳು ಮಾಡಿರೋದು ಇದೇ ಕೆಲಸದಲ್ಲಿ.
ಹೇಳಿದ್ಲು ರಾಘವೇಂದ್ರ ರಾಘವೇಂದ್ರ ಆಣೆಗೂ ಹೇಳ್ದೆ. ಏ ಹೋಗಲ್ಲ ಹೋಗಲ್ಲ, ನಮ್ಮ ಮಕ್ಳು ನಮ್ಮ ಹೆಣ್ಮಕ್ಳೇ ನಮ್ಗೇನು ಕ್ಲೋಸ್ ಆಗಿರ್ತ ಅಂತಾರೆ.
ಅಲ್ಲ,
ಕಟ್ ಮಾಡು ನೀನು ಖಜೂರ್ ನನ್ನ ಮಗನೇ, ಸಂಘ ಬುಡಿ ನಾನು ಇಟ್ಬಿಟ್ಟು ಎಲ್ಲೋ ಅನ್ನ ಗಿನ್ನ ಸಾರು ಗೀರು ಮಾಡು, ಪಾನಿಪುರಿ ತಿನ್ಕೊ ಬಂದ್ರೆ ಇಲ್ಲ ಎಗ್ ರೈಸ್ ತಗೊಂಬಂದು ಕೊಡ್ತಾನೆ, ಬೆರ್ಕೆ ಕೊಡ್ತಾನೆ. ನನಗೆ ಗೊತ್ತು ನನಗೆ ಏನು ಹೆಡ್ತಿ ಮಕ್ಳು ಚಾರ್ಜ್ ಚಾರ್ಜರ್ ಕೊಟ್ಟಂತೆ ಕೊಡ್ತೀರಿ. ಇವಳು ಇವಳು ಹೆಡ್ತಿ ಸೂಳೆ ನನಗೆ ಮೆಸೇಜ್ ಫೋನ್ ಮಾಡಿ ಮೆಸೇಜ್ ಮಾಡ್ಬಿಟ್ಟು ಎಷ್ಟು ದಿನದಿಂದ ಅವತ್ತು ಮಾಡವಳೆ. ನಾನು ಇವತ್ತೇನೋ ನೀನು ಇದು ಮಾಡುತ್ತೆ, ಅದು ನೀನು ಮಾಡು ಅನ್ನೋದು ಮಾಡಿದ್ದು ಇಲ್ಲ, ಮೆಸೇಜೆಲ್ಲ ಡಿಲೀಟ್ ಮಾಡಿ ಬಿಸಾಕ್ತೆ ಬಿಡು, ಬ್ಲಾಕ್ ಮಾಡ್ತೀನಿ.
ನಾನು ಮಾಡು ಅಂತ ಯಾವಾಗ ಹೇಳಿದ್? ನಿನ್ಗೆ ಫೋಟೋ ಕಳಿಸು ಅಂತೆಲ್ಲ ಹೇಳಿದ್ ನಾನು?
ಅಯ್ಯೋ ನೀನು ಹೇಳ್ದೆ ಮಾಡು, ಅದೇ ನಂಬರ್ ಕೇಳ್ತಾವಳೆ ಅಂತ ಅಂತ ಅಂದೆ.
ನಂಬರ್ ಕೇಳ್ತಾ ಇದ್ದಾಳೆ, ಯಾಕಮ್ಮ ಮೆಸೇಜ್ ಮಾಡ್ತೀಯಾ, ನನಗೆ ಫೋನ್ ಮಾಡಿ ನಂಬರ್ ಕೇಳ್ತಾಳೆ. ಇವಾಗ ನನ್ನ ಫೋಟೋ ತಾನೇ ಅಲ್ಲಿ ಬಂದಿರೋದು, ನನ್ನನ್ನು ಕೇಳಿದೆ ಇನ್ನೇನು ಇನ್ಯಾರನ್ನು ಕೇಳ್ತಾರೆ?
ಹ್ಞೂ ಹ್ಞೂ ಕೊಡು ನೀನು, ಸಾಕಾಗಿದ್ಯಾ ಅವಳಿಗೆ?
ಸುಮ್ಮನೆ ನಮ್ಮ ನಮ್ಮ ಮನೆನೇ ನಾನು ಸೂಸೈಡ್ ಮಾಡ್ಕೊಂಡು ಸಾಯೋ ಥರ ಮಾಡ್ತಾ ಇದೀಯ ನೀನು.
ನಾನು ಬಗೆಹರಿಸ್ತೀನಿ.
ಮನೇನೆ ಫುಲ್ ಮನೇನೆ ಮನೆ ಮನೆನೇ ಇರಬಾರ್ದು, ಆ ಥರ ಪರಿಸ್ಥಿತಿ ತಂದಿಟ್ಟಿದ್ಯಾ ಆಲ್ರೆಡಿ ನೀನು.
ಅಯ್ಯೋ ಮಾಡ್ತಾ ಸಾಯಾಗ ಹೋಗಿ ನೀನು, ಹೋಗ್ತಾರ ಹೋಗು, ಹೆಂಗಾರ ಮಾಡು. ಹ್ಞೂ ಹೌದು ಹೋಯ್ತಾ ಒಂದು ಕೋಟಿ ಕೊಡು, ಒಂದು ಕೋಟಿ ಕೊಡು, ಒಂದು ಕೋಟಿ ಕೊಡು,
ಜೀವನೇ ಹೋದ್ರೂ ಪರವಾಗಿಲ್ಲ ಮಾಡ್ಬಿಡ್. ಒಂದು ಕೋಟಿಯಲ್ಲಿ ಎಲ್ಲ ಆಗುತ್ತಮ್ಮ
ಒಂದು ಕೋಟಿ ಕೊಡು ಸೆಟ್ಲ್ಮೆಂಟ್ ಅದೇ. ಏನು ಜೈಲ್ಗೆ ಹೋಗಿ ಅನ್ಭವ್ಸು, ಹೋಗಿ ಜೈಲ್ಗೆ ಹೋಗಿ ಅನ್ಭವ್ಸು ಅಷ್ಟೇ.
ಬಿಡು.
ಅವಳು ಬೇಡ ನಾನು ಬೇಡ, ಹೋಗಿ ಅನ್ಭವ್ಸು.
ಒಂದು ಕೋಟಿ ಎಲ್ಲಿಂದ ತಂದು ಕೊಡ್ಲಮ್ಮ ನಾನು?
ಸಾ ಇದು ಇದು ಏನಪ್ಪ ಕಿಡ್ನಿ ಮಾರು, ನಿನ್ನ ಹೆಂಡ್ತಿ ಕಿಡ್ನಿ ಮಾರು, ಇಲ್ಲಿ ಕರ್ಕೊಂಡು ನಿನ್ನ ಹೆಂಡ್ತಿ ತಲೆ ಹಿಡಿ ಯಾರಿಗಾರುವೆ ತಲೆ ಹಿಡಿದು ಬಿಟ್ಕೊಡು, ಅವ್ರ ಜೊತೆ ಚೆನ್ನಾಗಿರ್ಬೇಕು ಅಂತ ಅಂದರೆ.